ಒಂದು ವಾರದಿಂದ ಮಲೆಬೆನ್ನೂರು ಹೋಬಳಿ ಸಂಬಂಧಪಟ್ಟಂತ ಗ್ರಾಮಗಳಲ್ಲಿ ಚಿರತೆ ದಾಳಿ ಒಂದು ಆತಂಕವನ್ನ ಸೃಷ್ಟಿ ಮಾಡಿದೆ. ಕಳೆದ ಒಂದು ವಾರದ ಹಿಂದೆ ಯಲವಟ್ಟಿ ಮತ್ತು ಹೊಳೆಸಿರಿಗೇರಿ ರಸ್ತೆ ಮಾರ್ಗದಲ್ಲಿ ಕುರಿಗಾಯಿಗಳ ಒಂದು ಹಿಂಡಿನ ಮೇಲೆ ಚಿರತೆ ದಾಳಿ ನಡೆಸಿ ಇಪ್ಪತ್ತೊಂದಕ್ಕೂ ಹೆಚ್ಚು ಕುರಿಗಳು ಸಾವನ್ನಪ್ಪಿದ್ವು. ಇವತ್ತು ನಂದಿಗಾವಿ ಗ್ರಾಮದಲ್ಲಿ ಚಿರತೆ ಸುರೇಶ್ ಅನ್ನೋರ ಮೇಲೆ ದಾಳಿ ನಡೆಸಿದೆ. ಸುರೇಶ್ ಅವರು ಹುಲ್ಲು ಕೊಯ್ಯಕ್ಕೆ ಹೋದಂತ ಸಂದರ್ಭದಲ್ಲಿ, ಹುಲ್ಲಿನ ಹೊರೆಯನ್ನು ಹೊತ್ಕೊಂಡು ಬರ್ತಕ್ಕಂಥ ಸಂದರ್ಭದಲ್ಲಿ ಚಿರತೆ ಇವ್ರ ಮೇಲೆ ದಾಳಿ ನಡೆಸಿತು. ಅವರೇ, ಇವತ್ತು ಬೆಳಗ್ಗೆ ನಿಮ್ಮ ಮೇಲೆ ಚಿರತೆ ದಾಳಿಯಾಗಿದೆ ಅನ್ನೋ ಒಂದು ಮಾಹಿತಿ ಬಂದಿದೆ. ಎಲ್ಲಿ, ಯಾವಾಗ?
ನಮ್ಮ ಹೊಲದಲ್ಲಿ ನಾನು ಹುಲ್ ಕೊಯ್ತಾ ಇದ್ದೆ. ಹುಲ್ ಕೊಯ್ದು ಒಂದುವರೆ ಹುಲ್ ಕೊಯ್ದು ಟ್ಯಾಕ್ಟ್ರಿಗೆ ಹಾಕಿ ಬಂದೆ. ಇನ್ನೂ ಒಂದುವರೆ ಹುಲ್ ಕಟ್ಟಿಕೊಂಡು ಹೊತ್ಕೊಂಡು ಹೋಗ್ತಾ ಇದ್ದೆ. ಹೊತ್ಕೊಂಡು ಹೋಗಕ್ಕಾರ ಹಿಂದೆ ಅದು ಹುಲ್ಲಿಗೆ ಹಿಂಗೆ ಜೋತ್ ಬಿದ್ದಂಗೆ ಆಯ್ತು. ನಾನು ಏನೋ ಜೋತ್ ಬಿತ್ತಲ್ಲ ಅಂತ ಕೂಗಿದೆ. ನಮ್ಮ ಹುಡುಗ ಅಲ್ಲಿ ಕೂಗಿದ, ಆ ಕಡೆಯಿಂದ ಅಣ ಅಂತ ಕೂಗಿದ ನಮ್ಮ ಹುಡುಗ. ನಮ್ಮ ಚಿಕ್ಕಪ್ಪರ ಆ ಕಡೆ ಔಷಧಿ ಹೊಡಿತಾ ಇದ್ರು. ನಾನು ಹಿಂದೆ ತಿರುಗಿ ನೋಡಿದ ಕೂಡ್ಲೇನ ಅದು ಕಾಣ್ತು. ಕಂಡು ಕೂಡ್ಲೇನ ಹಂಗ ಹುಲ್ ನೋಡಿ ಹಿಂಗೆ ಹಿಂದಕ್ಕೆ ಹಂಗೆ ಯಾವ ಥರ ಐತೆ ಆ ಥರ ಬಿಟ್ಟು ಹಂಗ ಮುಂದೆ ಓಡಿದೆ. ನಮ್ಮ ಚಿಕ್ಕಪ್ಪರ ಕೂಗಕತ್ತಿದ್ರು ಅವರು, ಹಂಗ ಹೋದೆ. ಅವ್ರ ಹತ್ರ ಹೋದ್ಮೇಲೆ ಅದು ಕೇಕೆ ಹೊಡಿದ್ವಿ, ಅಷ್ಟರ ಸೇರ್ ಕೇಕೆ ಹೊಡಿದ್ವಿ.
ಅಷ್ಟು ಕೇಕೆ ಹೊಡೆದ ಅಲ್ಲಿ ಸೇರಿ ಅದ ಎದ್ರ ಮಾಡ್ಬಿಡ ಕೇಕೆ ಹೊಡ್ರಿ ಅಂದ್ರೆ
ಅದು ಯಾವ ಕಡೆಗೆ ಹೋತು ಅಂತ ನಾವು ನೋಡ್ಲಿಲ್ಲ. ಆಮೇಲೆ ಅರಣ್ಯ ಇಲಾಖೆಯವ್ರು ಬಂದು ಹೆಜ್ಜೆ ಗುರುತನ್ನು ನೋಡಿ ಇಲ್ಲಿ ಐತಿ ಅಂತ ಹೇಳಿ ಅದು ಆ ಹೆಜ್ಜೆ ಗುರುತಿನ ಮುಖಾಂತರ ಬೋನ್ ಏರ್ಕೊಂಬರಕ್ಕೆ ಹೋಗಿ ಬೋನ್ ಏರ್ಕೊಂಬ ನಮಗೆ ಕಂಡು ಇಲ್ಲಿ ನೋಡ್ರಿ, ಅವ್ರ ಹೆಜ್ಜೆ ಗುರುತಿರೋ ಪ್ರಕಾರ ಒಂದು ನಾಲ್ಕು ಇರ್ಬೋದು ಅಂತ ನಾವು ಹೆಜ್ಜೆ ಗುರುತೆಲ್ಲ ನೋಡಿ ನಮಗೆ ಕಂಡ್ರೆ ಒಂದೇ
ಎಷ್ಟು ಚಿರತೆಗಳಿರ್ಬೋದು ನೀವು ನೋಡಿ? ಈಗ ಹೆಜ್ಜೆ ಗುರುತು ಇಲ್ಲಿ ಹಲವು
ಅದ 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 ಈಗ ಹೋದ್ರೆ ನೀವು ಹೋದ್ರ ಈಗ ಈಗ ಹೋದ್ರ ನೀವು ಹೋದ್ರ ತೋರ್ಸ್ತಾರೆ
ಇದು. ಅವ್ರೆಲ್ಲ ಅಕ್ಕಪಕ್ಕ ಹೊಲದಲ್ಲೆಲ್ಲ ಹೆಜ್ಜೆ ಗುರುತು ಸಾಕಷ್ಟಿದೆ. ಅವರು ಭಾಷೆಯವರು ಬಂದು ಅರಣ್ಯ ಇಲಾಖೆ ಇವರು ಬಂದು ಈಗ ಭಾಷೆಯವರು ಬಂದು ಅದಾವು ಅಂತಾನೆ ಹೇಳಿ ಹೋಗಿದ್ದಾರೆ. ಅವ್ರ ಹೆಜ್ಜೆ ಗುರುತುಗಳೆಲ್ಲ ನೋಡಿ ಅದಾವ ಇಲ್ಲಿ ಅಂತೇಳಿ ಅವರೇ ಬೋವನ ತರಿಸಿದ್ದಾರೆ.
ಅವ್ರ ಮುಖಾಂತರ ಹೆಜ್ಜೆ ಅದಾವ ಅಂತನ.
ನಾವು ಯಾವಾಗ ನಮಗೆ ಅಲ್ಲಿ ಚಿರತೆ ಇದಾವ ಅಂತ ಗೊತ್ತಾಯ್ತು, ಸೀನಣ್ಣರಿಗೆ ಫೋನ್ ಹಚ್ಚಿದ್ವಿ. ಸೀನಣ್ಣರಿಗೆ ಫೋನ್ ಹಚ್ಚಾಯ್ತು ಕೂಡ ಸೀನಣ್ಣರು ಇಮಿಡಿಯೇಟ್ಲಿ ಅರಣ್ಯ ಇಲಾಖೆಯವ್ರಿಗೆ ಕಳಿಸಿಕೊಟ್ರು. ಅವ್ರು ಕಳಿಸಿದ ನಂತರ ಈಗ ಬೋನ್ ತಗೊಂಡು ಇಟ್ಟಿದ್ದಾರೆ.
ಈಗ
ತಂತ್ರಜ್ಞಾನ ಬಳಸಿಲ್ರಿ ನಾವು. ಆಧುನಿಕ ತಂತ್ರಜ್ಞಾನ ಬಳಸಿ ಆದಷ್ಟು ಅವ್ನು ಹಿಡೀರಿ. ರೈತರಿಗೆ ಬಹಳ ತೊಂದರೆ ಆಗ್ತಾ ಐತಿ. ಎಲ್ಲ ಇಲ್ಲೆಲ್ಲ ರೈತರೆಲ್ಲ ಹೂವು ಮಾಡಿದ್ದಾರೆ ಮತ್ತು ಮೆಕ್ಕೆಜೋಳ ಎಲ್ಲ ದನಕರುಗಳಿಗೆ ಮೇವು ಕೊಯ್ತಾರೆ.
ಹೆಣ್ಮಕ್ಳು ಅವರೆಲ್ಲ
ಆದಷ್ಟು ರೈತರಿಗಂತೂ ಬಹಳ ತೊಂದರೆ ಆಗ್ತೈತೆ. ಅವನ್ನ ಯಾವ ಆಧುನಿಕ ತಂತ್ರಜ್ಞಾನ ಮಾಡಿ ಅರಣ್ಯ ಸಚಿವರಾಗಲಿ ಅರಣ್ಯ ಇಲಾಖೆಯವ್ರು ಯಾರೇ ಆಗಿರಲಿ ಅದಕ್ಕೆ ಗಮನ ಹರಿಸಿ ಅವನ್ನ ಚಿರತೆಯನ್ನು ಹಿಡೀರಿ ಅಂತ ನಾವು ನಮ್ಮ ಎಲ್ಲಾ ರೈತರ ಪರವಾಗಿ ಮನವಿ ಮಾಡ್ಕೊಂತ.
ಜಾಲಿ ಐತಿ. ಈ ಜಾಲಿಯಾಗ ಏನು ಇರ್ತಾವ ಅನ್ನೋದು ಭಯ ಹುಟ್ಟುಬಿಟ್ಟ ಜನಗಳಿಗೆ ಅಂತಂದು. ಈ ಆದಷ್ಟು ಈ ಹೊಲದ ಮಾಲೀಕರು ಜಾಲಿ ತೆಗಿಸ್ಬೇಕು. ಚಿರತೆಗಳು ಆಲ್ಮೋಸ್ಟ್ ಬೆಳಗಿದ್ದಾನು ಹೊಲ್ದಾಗ ಮನುಷ್ಯ ಹೆಂಗ್ ಓಡಾಡಿದಾವ ಹಂಗ ಹೆಜ್ಜೆಗಳೆಲ್ಲ ಅದಾವು. ಹೆಜ್ಜೆಗಳು ಹೆಜ್ಜೆ ಕೊಟ್ಟು ಹುಲ್ವರಿ ಹಿಂಗ ಔಷಧಿ ಈ ಕಡೆ ನಾವು ಔಷಧಿ ಹೊಡಿತಿದ್ವಿ, ಮೂವರು ಇದ್ವಿ. ಇವ್ರು ಹೊಲ್ದಾಗ ಒಂದ್ ವರಿ ಹೋಗಿ ಟ್ಯಾಕ್ಟ್ರಿಗೆ ಹಾಕಿ ಬಂದ, ಎರಡನೇ ವರಿ ಹೋಗಿ ಹಾಕಿ ಬಂದ, ಮೂರನೇ ವರಿ ಹಿಂಗ್ ಹೊತ್ಕೊಂಡ್ ಹೋಗ್ಬೇಕಾದ್ರ ನಾವ್ ಮಾತಾಡ್ಕೊಂತಾನ ಅದಾವ. ಹಿಂಗ ಒಂದ್ ಸ್ವಲ್ಪ ಒಂದು ಐವತ್ ಮೀಟರ್ ಇಲ್ಲ ಐವತ್ತು ಅಡಿ ದೂರದಾಗ ಹೋಗೋದು ಬಿದ್ದು ಏ ಯಾಕಂತಂದಾಗ ಚಿರತೆ ಅಂತ ಅವ್ನಿಗೆ ಮಾತಾಡಕ್ ಭಯ ಆಗಿಬಿಡ್ತದೆ. ಎದರ್ ಮಾಡ್ಬಿಡು ಅಂತ ಕೇಕಿ ಹೊಡೆದ್ವಿ. ಇವತ್ತ ನಾವು ಹುಡುಗ ಕೇಕಿ ಹೊಡೆದ್ವಿ. ಕೇಕಿ ಹೊಡೆದಾಟಿಗೆ ಸೊಪ್ಪೆ ಸರ್ರ ಅಂತ ಹೋಗಿತ್ತು ಸೌಂಡ್, ನಮಗೆ ಕಾಣ್ಲಿಲ್ಲ. ಯಾಕಂದ್ರೆ ಸೊಪ್ಪಿ ಅರ್ಬಡಿಸಿದಾಗ ಈಗ ದನಿ ಇದಾಕತ್ತಲ್ರಿ, ಅದ್ರಾಗಿ ಹೋತವಾಗ ಹೋದರಿಗೆ ಮತ್ತ ಒಂದ್ ಗಂಟೆ ಹೊತ್ತು ಕೇಕಿ ಹೊಡೆದ್ವಿ. ಕೇಕಿ ಹೊಡೆದು ಮತ್ತ ಅಲ್ಲೇ ಕಾದ್ವಿ. ಅರಣ್ಯ ಇಲಾಖೆಯವರಿಗೆ ಫೋನ್ ಮಾಡಿದ್ವಿ. ಸರಿ, ಅರಣ್ಯ ಇಲಾಖೆಯವರಿಗೆ ಈಗ ಬ ಈಗ ಏನಾಗೈತೆ ಅಂದ್ರೆ ಈಗ ನಮ್ಮ ಹರಿಹರ ತಾಲೂಕ್ನಾಗ ಬಹಳ ಹಳ್ಳಿಗಳಿಗೂ ಕಾಟ ಕೊಡಕ್ ಹಚ್ಚಿದವು. ಅರಣ್ಯ ಬಿಟ್ಟು ಊರು ಒಳಕ ಈ ತೋಟಗೊಳಗೆ ಎಲ್ಲಿ ಕುರಿ ತರ್ತಾರ, ಮ್ಯಾಕೆಗಳಿಗೆ ಕುರಿಗಳಿಗೆ ದಾನ್ಲಿಗೆ ನಿಂತ್ಕೊಂಡ್ಬಿಡ್ತಾವ. ಬಯಲು ಸೀಮಿಗೆ ನುಗ್ಗಿದವ್ರಿ ಅವು. ಈಗ ಅರಣ್ಯ ಬಿಟ್ಟು ಹೊರಗಡೆಗೆ ಬರಕ್ ಹಚ್ಚಿದವು. ಅದನ್ನ ಅರಣ್ಯ ಇಲಾಖೆಯವರು ಆದಷ್ಟು ಇದ್ರಾಗ ಅವರು ಪ್ರಯತ್ನ ಮಾಡಿ ಪ್ರಯತ್ನ ಮಾಡಿ ಅವ್ರು ಹಿಡಿದು ಜನಗಳಿಗೆ ಒಟ್ಟು ಭಯ ಹೋಗಾಡಿಸ್ಬೇಕು ಅಂತ ನಾವು ನಿಮ್ಮ ಮುಖಾಂತರ ಮನವಿ ಮಾಡ್ತೀವಿ.
ಪ್ರಯತ್ನ ಮಾಡಲೇಬೇಕು.
ಏಳನೇ ತಾರೀಕಿಗೆ ನಾನು ಸ್ವತಃ ಚಿರತೆಯನ್ನು ನಾನು ನೋಡಿದ್ದೆ. ರೆವಿನ್ಯೂ ಡಿಪಾರ್ಟ್ಮೆಂಟ್ನಲ್ಲಿ ನಾವು ವಿಲೇಜ್ ಅಕೌಂಟ್ ಅಂತ ತಿಳಿಸಿದ್ದೆ ತಹಶೀಲ್ದಾರ್ ಆಫೀಸ್ಗೆ. ಈಗೆಲ್ಲ ಮುನ್ನೆಚ್ಚರಿಕೆ ತಗೊಳ್ರಿ, ಯಾರು ಕೂಲಿ ಕಾರ್ಮಿಕರು ಕೆಲಸ ಮಾಡೋರು, ದನ ಕಾಯೋರು, ಜಮೀನುಗಳಿಗೆ ಹೊಲಕ್ಕೆ ಹೋಗೋರು ಎಲ್ಲ ಬರ್ತಾರೆ, ಅವರಿಗೆಲ್ಲ ತೊಂದರೆ ಆಗ್ತದೆ, ಅಡ್ವಾನ್ಸ್ ಆಗಿ ಇದು ಮಾಡ್ರಿ ಅಂತ ಹೇಳಿದ್ವಿ. ಅದು ಅಲ್ಲಿ ಒಂದು ವಾರದ ಕೆಳಗೆ ನೀವು ಏಳನೇ ತಾರೀಕು ನೋಡಿದ್ರೆ ಮತ್ತೆ ಯಾರಿಗೂ ಕಾಣಿಸಿರ್ಲಿಲ್ಲ, ನನಗೆ ಕಾಣಿಸಿರ್ಲಿಲ್ಲ, ಮತ್ತೆ ಯಾರಿಗೂ ಕಾಣಿಸಿರ್ಲಿಲ್ಲ. ಇವತ್ತು ನಮ್ಮ ಸುರೇಶ್ ಅನ್ನೋರಿಗೆ ಅವ್ರ ಜಮೀನ ಕೆಲಸ ಮಾಡ್ಬೇಕಾದ್ರೆ, ಹುಲ್ ಕೊಯ್ಬೇಕಾದ್ರೆ ಅವನ ಮೇಲೆ ದಾಳಿ ಮಾಡಿದ್ರು. ಅವ್ನು ಪ್ರತ್ಯಕ್ಷವಾಗಿ ಅವನು ಪಾಪ ಅದರಿಂದ ಅನಾಹುತದಿಂದ ಅವ್ನು ತಪ್ಪಿಸ್ಕೊಂಡು ಪಾರಾಗಿದ್ದಾನೆ.
ಪ್ರತ್ಯಕ್ಷ ದಕ್ಷಿಣ ಅನ್ನೋದ್ಕಿಂತ ನಾವು ಈಗ ಒಂದು ಹದಿನೈದು ದಿನದಿಂದ ಹೆಜ್ಜೆಗಳ ಗುರುತು, ಆ ತದನಂತರ ಆಮೇಲೆ ಇಲ್ಲಿ ಓಡಾಡಿರೋ ಒಂದು ಗುರುತನ್ನು ನಾವು ವೀಕ್ಷಣೆ ಮಾಡಿದ್ವಿ. ಹೌದಲ್ಲ ಅಂತ ನಮಗೆ ಒಂದು ನಿಖರವಾದ ಮಾಹಿತಿ ಇದ್ದಿಲ್ಲ. ಆಮೇಲೆ ಎಲ್ಲ ಪ್ರತ್ಯಕ್ಷ ನೋಡಿದರು ನಮ್ಮ ಬ್ರದರ್ಗೆ ಇವತ್ತು ಅಟ್ಯಾಕ್ ಆಗಿದೆ.
ಏ ಒಂದ್ ಇದು ಗಾಡಿ ತಗೊಂಡ್ ಹೋಗಿ ಕುಡ್ಗಲ್ ತಗೊಂಬಂದ
ಅದನ್ನ ಕಂಡಾದ ತಕ್ಷಣ ಆಮೇಲೆ ಹೂವು, ನಾವಿಲ್ಲಿ ಸಣ್ಣ ರೈತರು ಇದ್ದಾರೆ, ಸಣ್ಣ ರೈತರು ಹೂವು ಹೂವು ಹರ್ಕೊಂಡು ಜೀವನ ಮಾಡೋರಿದ್ದಾರೆ. ಆ ರೈತರು ಅವ್ರವ್ರ ಸಣ್ಣ ಸಣ್ಣ ಜಮೀನಲ್ಲಿ ಹೂವು ಹರ್ಕೊಂಡು ಜೀವನ ಮಾಡ್ತಾ ಇದಾರೆ. ಈ ಚಿರತೆ ಭೀತಿಯಿಂದ ಅವರೆಲ್ಲ ಹೂವು ಹರಿಯೋದ್ ಬಿಟ್ಟು ಇವತ್ತಿನ ಅವರ ಒಂದು ಸಂಬಳನೇ ಇಲ್ದಂಗೆ ಅವರು ಒಂದು ಮನೆ ಬಂದಿದ್ದಾರೆ. ಬಟ್ ಅವರ ಒಂದು ಜೀವನ ನಡೆಯೋದು ತುಂಬಾ ಕಷ್ಟಕರ ಆಗಿದೆ ಸಣ್ಣ ರೈತರುಗಳಿಗೆ. ಅಂದ್ರೆ ಹೂವು ಆಮೇಲೆ ಒಂದು ತರಕಾರಿ ಏನೇ ಮಾಡೋರು ಒಂದು ಚಿರತೆ ಐತಂದ್ರೆ ಒಂದು ಹೆಣ್ಣು ಮಕ್ಕಳು ಒಂದು ಸಣ್ಣ ಮಕ್ಕಳು ಇಂದ ಹಿಡ್ಕೊಂಬಂದು ಅವ್ರು ಹೊಲ್ದಾಗ ಒಂದು ಕೆಲಸ ಮಾಡ್ತಿರ್ತಾರೆ. ಅವ್ರಿಗೆ ಒಂದು ಭಯಭೀತವಾಗಿ ಅವರು ಒಂದು ಹೊಲಕ್ಕೆ ಬರ್ದ ಇರದೇ ಇರೋಂಥ ರೀತಿ ಇಲ್ಲಿ ಅಳವಡಿಸಿ ಅಳವಡಿದೆ. ಅದಕ್ಕಾಗಿ ಇದೊಂದು ಬೇಗ ಆದಷ್ಟು ಬೇಗ ಚಿರತೆಯನ್ನ ಹಿಡಿಯುವಂತ ಒಂದು ಪ್ರಯತ್ನವನ್ನ ಮಾಡಿಕೊಡ್ಬೇಕಂತ ಅರಣ್ಯ ಅಧಿಕಾರಿಗಳಲ್ಲಿ ಒಂದು ಮನವಿ ಸಲ್ಲಿಸ್ತದೆ.
ಕಳೆದ ಒಂದು ವಾರದಿಂದ ಹರಿಹರ ತಾಲೂಕು ಮಲೆಬೆನ್ನೂರು ಹೋಬಳಿಯಾದ್ಯಂತ ಚಿರತೆಯ ಒಂದು ದಾಳಿ ಇಲ್ಲಿರ್ತಕ್ಕಂಥ ಜನರಲ್ಲಿ ಒಂದು ಭಯವನ್ನ ಹುಟ್ಟಾಕಿದೆ, ಅಂದ್ರೆ ಆತಂಕವನ್ನೇ ಸೃಷ್ಟಿ ಮಾಡಿದೆ. ಮಾನ್ಯ ಅರಣ್ಯ ಮಂತ್ರಿಗಳಾದಂಥ ಖಂಡ್ರೆ ಸಾಹೇಬ್ರೆ, ನೀವು ಕೂಡಲೇ ಈ ಒಂದು ಚಿರತೆಯನ್ನ ಹಿಡಿಯೋ ವಿಚಾರದಲ್ಲಿ ಆಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ಚಿರತೆಯನ್ನ ಹಿಡಿಯುವಂತ ಒಂದು ಪ್ರಯತ್ನ ಮಾಡಬೇಕಾಗತ್ತೆ. ಯಾಕೆಂದ್ರೆ ಇಲ್ಲಿ ಆ ಮಲೆನಾಡು ಮತ್ತು ಕರಾವಳಿ ಭಾಗದ ತರ ಇಲ್ಲೇನು ಅಷ್ಟು ಸಮೃದ್ಧವಾದ ಅರಣ್ಯ ಇಲ್ಲ. ಇಲ್ಲಿ ಹಿಡಿಯೋದೇನು ಬಹಳ ಕಷ್ಟ ಅಲ್ಲ. ಡ್ರೋಣದ ಸಹಾಯದಿಂದ ಯಾವ ಒಂದು ಚಿರತೆಯನ್ನ ಅದರ ಒಂದು ಚಲನವಲನವನ್ನ ಗಮನಿಸಿ ಹಿಡಿಯುವಂತ ಒಂದು ಪ್ರಯತ್ನ ಮಾಡಿದ್ರೆ ಚಿರತೆ ಸಿಕ್ಕೇ ಸಿಗತ್ತೆ. ಆದ್ರೆ ಇಲ್ಲಿ ಏನಾಗಿದೆ, ನೀವು ಅರಣ್ಯ ಇಲಾಖೆಯವರಿಗೆ ಬೇಕಾದಂತ ಎಲ್ಲಾ ರೀತಿಯ ಸೌಲಭ್ಯಗಳನ್ನ ಕಲ್ಪಿಸಿಕೊಟ್ಟಾಗ ಮಾತ್ರ ಅವರು ಈ ಚಿರತೆಯನ್ನ ಹಿಡಿಲಿಕ್ಕೆ ಸಾಧ್ಯ ಆಗತ್ತೆ. ಎಲ್ಲೋ ಒಂದು ಕಡೆ ಬೋನನ್ನ ಕೊಟ್ಟಿ ಆ ಬೋನ್ನ ಒಯ್ದು ಅಲ್ಲಿ ಇಡ್ರಿ ಅನ್ನೋದು, ಆ ಬೋನ್ ಒಳಗೆ ಯಾವುದೇ ರೀತಿಯ ಒಂದು ಪ್ರಾಣಿಗಳಿರಲ್ಲ. ಅದ್ರಲ್ಲಿ ಒಂದು ನಾಯಿನೋ ಮೇಕೆನೋ ಕುರಿನೋ ಕೋಳಿನೋ ಇಡಬೇಕಾಗತ್ತೆ. ಆ ಆ ಒಂದು ಪ್ರಾಣಿಯನ್ನ ಬಿಟ್ಟಾದಾಗ ಅದಕ್ಕೆ ಆಹಾರವನ್ನು ಹಾಕ್ಲಿಕ್ಕೆ ಸಿಬ್ಬಂದಿಗಳನ್ನ ಬಿಡಬೇಕಾಗತ್ತೆ. ಸಿಬ್ಬಂದಿಗಳು ಇರ್ಬೇಕಂದ್ರೆ ಅವರಿಗೆ ಎಲ್ಲಾ ರೀತಿಯ ಸುರಕ್ಷಿತ ಸಾಮಗ್ರಿಗಳು ಕೊಡ್ಬೇಕಾಗತ್ತೆ. ಈ ಯಾವ ವ್ಯವಸ್ಥೆಯನ್ನು ಇಲ್ಲದೆ ಇದ್ದಾಗ ಚಿರತೆ ಹಿಡೀರಿ ಅಂದ್ರೆ ಹೇಗೆ ಹಿಡಿತಾರೆ? ಸಾಧ್ಯ ಇಲ್ದಿರೋದು. ಈಗ ಅರಣ್ಯ ಮಂತ್ರಿಗಳು ಈ ಒಂದು ಭಾಗದಲ್ಲಿ ಚಿರತೆ ಇದೆ ಅನ್ನೋದು ನಿನ್ನೆ ಮೊನ್ನೆದಲ್ಲ, ಕಳೆದ ಐದಾರು ತಿಂಗಳಿಂದನೂ ಮೇ ತಿಂಗಳಿಂದನೂ ಈ ಒಂದು ಚಿರತೆಯ ಮಾತು ಕೇಳಿ ಬರ್ತಾ ಇದೆ ಮತ್ತು ಜನರು ಸುತ್ತ ನೋಡ್ತಾ ಇದ್ದಾರೆ. ಕನ್ಯೆ ಏನಾಯ್ತು, ಯಳವಟ್ಟಿ ಮತ್ತು ಹೊಳೆಸಿರಿಗೇರಿ ಭಾಗದಲ್ಲಿ ಕುರಿಗಾಯಿಗಳ ಹಿಂಡಿನ ಮೇಲೆ ದಾಳಿ ಮಾಡಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಕುರಿಗಳ ಮೇಲೆ ದಾಳಿ ಮಾಡಿ ಅಲ್ಲಿ ಏನಾಯ್ತು, ಕುರಿಗಳ ಸಾವಾಯ್ತು. ಪಾಪ ಹೊಟ್ಟೆಪಾಡಿಗೆ ಬಂದಂತ ಅಲೆಮಾರಿ ಜೀವನ ನಡೆಸ್ತಕ್ಕಂಥ ಕುರಿಗಾಯಿಗಳು ತಮ್ಮ ಒಂದು ಇಪ್ಪತ್ತು ಕುರಿಗಳನ್ನ ಕಳ್ಕೊಬೇಕಾ ಬಂತು. ಸರ್ಕಾರ ಅವರಿಗೆ ಕೇವಲ ಕಣ್ಣೊರೆಸುವಂತ ತಂತ್ರವಾಗಿ ಒಂದು ಕುರಿಗೆ ನಾಲ್ಕು ಸಾವಿರ ರೂಪಾಯಿದಂತೆ ಪರಿಹಾರ ಕೊಡುವಂತ ವ್ಯವಸ್ಥೆಯನ್ನು ಮಾಡ್ತು. ಇವತ್ತು ಮಾರ್ಕೆಟ್ನಲ್ಲಿ ಕುರಿ ಬೆಲೆ ಕೆಜಿ ಲೆಕ್ಕದಲ್ಲಿ ಹಿಡ್ಕೊಂಡ್ರು ಒಂದು ಇಪ್ಪತ್ತು ಇಪ್ಪತ್ತು ಕೆಜಿ ಕುರಿ ತಿಂದ್ರೆ ಅಂದ್ರೆ ಹದಿನೈದು ಸಾವಿರ ರೂಪಾಯಿ ವ್ಯಾಲ್ಯೂಯೇಷನ್ ಆಗತ್ತೆ. ಅಲ್ಲಿ ನಲ್ವತ್ತು ಕೆಜಿ ತನಕನೂ ಬರ್ತಕ್ಕಂಥ ಕುರಿಗಳಿದ್ವು. ಪಾಪ ಅವರಿಗೆ ಲಕ್ಷಾಂತರ ರೂಪಾಯಿ ನಷ್ಟ ಆಗಿದೆ. ಆದ್ರೆ ಅವ್ರಿಗೆ ಸಿಕ್ಕಿರೋದು ಬಿಡಿಗಾಸು. ಆ ರೀತಿ ಆಗ್ಬಾರ್ದು. ಈಗ ನೋಡಿ, ಇವತ್ತು ಬೆಳಿಗ್ಗೆ ನಂದಿಗಾವಿ ಗ್ರಾಮದ ಸುರೇಶ್ ಅನ್ನೋರ್ ಮೇಲೆ ಚಿರತೆ ದಾಳಿ ನಡೆಸಿದೆ.
ಬರ್ರಿ ಹತ್ರದಲ್ಲಿ ಹೆಂಗ ಕೊಯ್ಕಪ್ಪ.
ಹುಲ್ಲು ಕೊಯ್ಯುವಂತ ಸಂದರ್ಭದಲ್ಲಿ ಚಿರತೆ ಏಕಾಏಕಿಯಾಗಿ ಅವ್ರ ಮೇಲೆ ದಾಳಿ ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಅವರು ಆ ಹುಲ್ಲಿನ ಹೊರೆಯನ್ನ ಬೀಸಾಕಿದ್ರು. ಆ ಒಂದು ಗಾಬರಿಗೂ ಮತ್ತು ಸುತ್ತಮುತ್ತಲಿರ್ತಕ್ಕಂಥ ರೈತಾಪಿ ವರ್ಗದ ಜನರು ಕಿರ್ಚಾಟದಿಂದ ಆ ಚಿರತೆ ಗಾಬರಿಯಿಂದ ಓಡೋಗಿದೆ. ಆದ್ರೆ ಇದೇ ಈ ಎಲ್ಲೋ ಒಂದ್ ಕಡೆ ಈ ಭಾಗದಲ್ಲಿ ಇದೆ, ಎಲ್ಲೂ ಹೋಗಿಲ್ಲ. ಯಾಕೆಂದ್ರೆ ಚಿರತೆಯ ಗುರುತುಗಳನ್ನ ಕಂಡಂತ ಪ್ರತ್ಯಕ್ಷದರ್ಶಿಗಳು ಈ ಭಾಗದಲ್ಲಿ ಚಿರತೆ ಇದೆ, ಕೂಡಲೇ ನೀವು ಆ ಚಿರತೆಯನ್ನ ಹಿಡಿಯೋದ್ರ ಮೂಲಕ ನಮ್ಮ ಆತಂಕವನ್ನ ದೂರ ಮಾಡಿ, ಜಾನ ಮತ್ತು ಜನ ಜಾನುವಾರುಗಳ ಜಾನುವಾರುಗಳ ರಕ್ಷಣೆಗೆ ಮುಂದಾಗಿ ಅಂತೇಳಿ ಅವರು ಮನವಿ ಮಾಡ್ಕೊಂತ ಇದ್ದಾರೆ. ಆದ್ರೆ ಇಲ್ಲಿ ಅರಣ್ಯ ಇಲಾಖೆಯವರಿಗೆ ಮಾನ್ಯ ಮ ಅರಣ್ಯ ಸಚಿವರು ಅತ್ಯಾಧುನಿಕವಾದಂತ ತಂತ್ರಜ್ಞಾನದ ವ್ಯವಸ್ಥೆ ಇರ್ತಕ್ಕಂಥ ಸಾಮಗ್ರಿಗಳನ್ನ ಕೊಟ್ಟು ಆ ಒಂದು ಚಿರತೆ ಹಿಡಿಯುವಂತ ಒಂದು ಪ್ರಯತ್ನಕ್ಕೆ ಕೈ ಹಾಕಿ ಅಂತ ಹೇಳ್ಬೇಕಾಗತ್ತೆ. ಯಾಕೆಂದ್ರೆ ಇವತ್ತು ಚಿರತೆ ಹಿಡಿಯೋದು ಬಹಳ ಕಷ್ಟ ಅಲ್ಲ. ಈಗ ನೀವು ದ್ರೋಣದ ಸಹಾಯವನ್ನು ಬಳಸಿದ್ರೆ ಅದರ ಹೆಜ್ಜೆ ಗುರುತನ್ನ ಗಮನಿಸಿ ಗಮನಿಸಿ ಯಾವ ಜಾಗದಲ್ಲಿದೆ ಅನ್ನೋದನ್ನ ನೀವು ಗುರ್ತಿಡಿಲಿಕ್ಕೆ ಬಹಳ ಕಷ್ಟವಾದಿಲ್ಲ.
ಇದು ನೀವು ಏನ್ ಮಾಡ್ತಿದ್ದೀರಿ? ಕೈ ಕಳೆದ ಐದಾರು ತಿಂಗಳಿಂದ ಎಳಿತಾ ಇದ್ದೀರಾ. ಇದು ಒಂದ್ ಒಂದೆರಡು ದಿನದಲ್ಲಿ ಹಿಡಿಯುವಂತ ಕೆಲಸ. ಯಾಕೆಂದ್ರೆ ಇದೇನು ಅಂತ ಕಾಡಿರ್ತಕ್ಕಂಥ ಪ್ರದೇಶ ಅಲ್ಲ, ಇದೇನು ನಾಗರಹೊಳೆ ಬಂಡೀಪುರ ಅರಣ್ಯ ಇರ್ತಕ್ಕಂಥ ಜಾಗ ಅಲ್ಲ. ಇಲ್ಲಿ ಹಿಡಿಬೋದು, ಹಿಡಿಲಿಕ್ಕೆ ಸಾಧ್ಯ ಇದೆ. ನೀವು ಆ ಒಂದು ಇಚ್ಛಾಶಕ್ತಿ ಬೇಕು ನಿಮ್ಮಲ್ಲಿ. ಆ ಇಚ್ಛಾಶಕ್ತಿ ಇಲ್ಲದೆ ಇರೋದ್ರಿಂದ ಇವತ್ತು ಆ ಚಿರತೆ ಸಿಗ್ತಾ ಇಲ್ಲ. ಕೂಡಲೇ ಈ ಒಂದು ಸಂಬಂಧಪಟ್ಟಂತ ದಾವಣಗೆರೆ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಸಂಬಂಧಪಟ್ಟ ಜಿಲ್ಲೆಯ ವಲಯ ಅರಣ್ಯಾಧಿಕಾರಿಗಳಿಗೆ ಕೂಡಲೇ ಸೂಚನೆಯನ್ನ ನೀಡಿ, ಏನು ಆ ಮಲೆಬೆನ್ನೂರು ಹೋಬಳಿ ಸಂಬಂಧಪಟ್ಟಂತ ನಂದಿಗಾವಿ ಗ್ರಾಮದಲ್ಲಿ ಇವತ್ತೇನ್ ಚಿರತೆ ಕಂಡು ಬಂದಿದೆ, ಇಲ್ಲೇ ಎಲ್ಲ ಸುತ್ತಮುತ್ತಲು ಇರ್ಬೋದು, ಅದನ್ನ ಕೂಡಲೇ ನೀವು ಇಚ್ಛಾಶಕ್ತಿಯಿಂದ ಆಧುನಿಕ ತಂತ್ರಜ್ಞಾನವನ್ನ ಬಳಸಿ ಚಿರತೆಯನ್ನ ಇನ್ನು ಒಂದೆರಡು ದಿನದಲ್ಲಿ ಹಿಡಿಯುವಂತ ಕೆಲಸ ನಿಮ್ಮಿಂದ ಆಗ್ಬೇಕು ಅಂತೇಳಿ ನೀವು ಖಡಕ್ಕಾದ ಒಂದು ಸೂಚನೆಯನ್ನ ನೀಡಬೇಕಾಗತ್ತೆ. ನೀವು ಎಲ್ಲಿಗೆ ಎಲ್ಲಿವರೆಗೆ ಖಡಕ್ಕಾದ ಸೂಚನೆಯನ್ನ ನೀಡೋದಿಲ್ಲೋ ಅಲ್ಲಿವರೆಗೆ ಇವರು ಹಿಡಿಯುವಂತ ಒಂದು ಪ್ರಯತ್ನವನ್ನ ಮಾಡೋದಿಲ್ಲ.
ಈ ರಾತ್ರಿ ವ್ಯವಸ್ಥೆ ಅಲ್ಲ, ಬರ್ತೀವಿ, ನಿಮ್ ಮಳೆ ಬರ್ತೈತಿ, ನೀವು ಹೆಂಗ್ ಇರೋದು ನಿಮ್ಗೆ ಅಲ್ಲ, ಮತ್ತೆ ಅದಕ್ಕೆ ನಿಮ್ಮ ಜಾಗೃತಿ ಬಂದು
ಕೂಡಲೇ ಚಿರತೆ ಹಿಡಿಯುವಂತ ಒಂದು ಪ್ರಯತ್ನ ಸಾಗ್ಲಿ, ಮತ್ತೆ ಅದು ಹಿಡಿಯೋದ್ರ ಮೂಲಕ ಇಲ್ಲಿ ಸುತ್ತಮುತ್ತಲು ಜನರಲ್ಲಿ ಇರ್ತಕ್ಕಂಥ ಆತಂಕವನ್ನ ದೂರ ಮಾಡ್ಲಿ ಅನ್ನೋದು ನಮ್ಮ ಒಂದು ಮಾಧ್ಯಮದ ಕಳಕಳಿಯಾಗಿದೆ.